ಹಂಗೆ ಪಲ್ಟಿ ಗೋಡ ಬಬಲಾದಿಕೋ ಪರ ಅದ ಹಿಂಗೆ ಆಗ್ಬಾರ್ದು ಅದ ಅಮುಶುದ್ಧ ಮುತ್ತಿನ ಸಿದ್ಧಡಿ ಹೇಳ್ತಾ ಹೌದು ಹೌದು ಹೆಂಗೆ ಅದು ಕೈಲಾಸದಾಗ ಆದಿ ಬಾಳಕವತಿಗೆ ಮಾತು ಕೊಟ್ಟಿದ ನರುಟ್ಟಿ ನಾಗರೇಗೌಡನ ಮನೆ ಒಳಗೆ ಪದಮಾಭೇವಿಗೆ ಹುಟ್ಟಿ ಮಾತು ಹೇಳಿ ಅದಾವ ನಿನ್ನ ಮನೆಗೆ ವಮನ ಬರ್ತ ನನಗೆ ಗುರುತು ಹಿಡಿದಂದ್ರೆ ನನ್ನ ಜೊತೆ ಲಗ್ನ ಇಲ್ಲದ್ರೆ ಬೆತ್ತಿನ ಜೊತೆ ಲಗ್ನ ಅಂದ ಹೌದು ಹೌದು ಮುಂದ ಅಂಶದ ಮುದ್ದೆ ಮಾಯದ ಗುಡ್ಡದ ಮ್ಯಾಗ ಉಳ್ಕೊಂಡ ಮಕಣಾಪುರ ಶಿವಪುರ ಹಟ್ಟೆಗ ಗುರು ಮಾಯಾಗೆ ಮಕನಾಪುರ ನಾಮಕರಣ ಬತ್ತು ಹೌದು ದಿನ ಪ್ರತಿ ಗುಡ್ಡ ಇಡೋದು ಮಕಣಾಪುರಕ್ಕೆ ಬಂದು ಗುರು ಶವ ಮಾಡುವಾಗ ಗುರು ಸ್ವಾಮಿನಿಗೆ ಹೇಳ್ತ ನಮ್ ಸಿದ್ಧ ನಿನ್ನ ಸಿದ್ಧಟಿಗೆ ಎಲ್ಲಿ ಆಗತ್ತದ ನನ್ನ ಸಿದ್ಧಟಿಗೆ ಇಲ್ಲಿ ಆಗತ್ತದ ಹೌದ್ ಹೌದು ಹೌದಲ್ಲ ಹೌದು ಅಮ್ಮ ಸಿದ್ಧ ಸಿದ್ದ ಚಿತ್ತ ಇಬ್ಬರು ಎಂಬತ್ತು ವರ್ಷ ಮುಪ್ಪಾರ ಮುದುಕನ್ನು ರೂಪ ತೊಟ್ಟು ನಾಗರಾಯಗೌಡನ ಮನೆಗೆ ಕನ್ನೆ ಬೆಳ್ಳಕ್ ಹೋಗುತ್ತಾರ ಹೌದ್ ಹೌದ್ ನಾಗರಾಯಗೌಡಗ ಏಳ ಹಟ್ಟಿ ದರಬಿಟ್ಟು ಏಳ ಹಟ್ಟಿ ಗೌಡಿ ಕಿತ್ತು ಹೌದ ನಾಗರಾಯಗೌಡ ಶಿರತನದ ಮ್ಯಾಗಿದ್ದ ಹೌದ್ ಹೌದ್ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಬಡ ತನ ಬರ್ಲಿ ಕರೆ ಕಡು ಬಡತನ ಬರಬಾರದು ಹೌದು ಹೌದು ಶಿರತನ ಬರಲಿ ಸೊಕ್ಕಿನ ಶಿರತನ ಬರಬಾರದು ಅದ ಕೇಳ್ರಿ ಬಂಗಾರ ಚೋಪಾಳದ ಮ್ಯಾಗ ಕುತ್ತು ತೂಕೋತಿದ್ದ ನಾಗರೈ ಗೌಡ ಹೌದು ನಾಗರೈ ಗೌಡನ ಮನೆ ಒಳಗೆ ಅಂಗೈದಲ್ಲಿ ಪದ್ಮ ಅಂಗಾಲದಲ್ಲಿ ಪದ್ಮ ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣು ಪದ್ಮಾದೇವಿ ಗೌಡನ ಮನ್ಯಾಗ ಹುಟ್ಟಿ ಬಂದಿಳು ಹೌದು ಹೌದು ಮುಂದೆ ಪ್ರಾಯಕ್ಕೆ ಬಂದ ಬೆಳಕ ಅಂಶದ ಬುತ್ತಾಡ ಸಿದ್ದ ಕನ್ಯಾ ಬೇಡಕ ಮುಪ್ಪನ ಮುದುಕನ ರೂಪ ತಟ್ಟು ಹೋಗಿ ನಾಗರೇ ಗೌಡನ್ ವಾಡ್ಯಾದೊಳಗೆ ಹೋದರು ಗೌಡ ಚೋಪಾಣದ ಮ್ಯಾಲೆ ಕೂತಿದ್ದಾ ಹೌದು ಹೌದು ಪಾ ನೀವು ಬಾರಿ ಯಾರು ಎದಕಾಗಿ ಬಂದಿರಿ ಕೇಳ್ತಾನ ಹೌದು ಹೌದು ಏನು ಹೇಳ್ತಾನೆ ಹಮ್ಸಿದ್ ಮತ್ತು ಗೌಡಾ ನಿನ್ನ ಮನ್ಯಾಗ ಪ್ರಾಯಕ್ಕೆ ಬಂದಂತ ಕನ್ಯಾ ಕೇಳಕ್ಕೆ ಬಂದಿದ್ದೇವೆ ಹೌದು ಹೌದು ಕನ್ಯಾ ಕನ್ಯಾ ಏನೋ ನಿಮ್ಮ ಮಕ್ಕಳಿಗೆ ಬೇಕೋ ಏನೋ ಮಕ್ಕಳಿಗೆ ಬೇಕ ಗೌಡ ಕೇಳದ ನಮಶುದ್ಧ ಮತ್ತೆ ಮಕ್ಕಳು ಇಲ್ಲ ಮೊಮ್ಮಕ್ಕಳು ಇಲ್ಲ ಕನ್ಯಾ ನನಗೆ ಬೇಕಂದ ಹೌದು ಬಾಯಾಗ ಜ್ವಾಲ ಹಾಲ ಬಿದ್ದಾವ ಎಂಬತ್ ವರ್ಷ ಮುದುಕ ಆಗಿ ಹೋಗ್ಯಾನಾಗನೇಗೌಡ ಅಂದ ನನ್ನ ಮಗಳಿಗೆ ಹಾಳ ಬಾಯಿ ಕರಿ ನಿನ್ನಂತ ಮುಪ್ಪನ ಮುದುಕ ಮುದುಕೂಡ ತಿಳಿ ಧಿಕ್ಕಾರ ಮಾಡದ ಹೌದು ಹೌದು ಆಮಿಷದ ಪುತ್ತಾಳಿಸಿದ್ದಾಗ ಮನೆಯನ್ನ ನುಗ್ಗಿಸಿ ಬಿಟ್ಟ ಅವರ ಜೊತೆನೆ ತೊಲಬಾಗಲದಿಂದ ಭಾಗ್ಯದ ಲಕ್ಷ್ಮಿ ಹಾದಳು ಹಿಂದ ಜಿಡ್ಡಿ ಬಾಗಲದಿಂದ ಇಲಾಸಗೆತ್ತಿ ಪ್ರವೇಶ ಮಾಡ್ತಾಳ ಗೌಡನ ಮನೆಯಾಗ ಹೌದು ಗೌಡನ ಮನೆ ಮನೆಯೊಳಗ ಗೋಳಂಕಾರ ನಡೀತು ಅನ್ನೇನಾಗ ಹೊಳ ನೀರೇನಾಗ ಹುಳ ಮನಿ ಮಂದಿದ ಗೋಳ ಹೌದು ಹೌದು ಅವಾಗ ನಾಗರೇಗೋ ಹುಡುಗ ಕತ್ತಲಿ ಬಿದ್ದಂಗ್ ತಪ್ಪಿತು ಹ್ಯಾಗ ಮಾಡ್ಲಿ ದೋತರ ಪದಲಿನೊಳಗ ಒಂದು ಹಿಡಿ ಜ್ವಾಳ ಕಟ್ಕೊಂಡ ಸದರಗಿರಿ ಪಟ್ಟಣಕ್ಕ ಬಿಬಿ ಫಾತಿಮನ ಬಲ್ಲಿ ದೇವ್ರ ಕೇಳಕ್ ಹೋಗುತ್ತಾನ ಹೌದು ಹೌದು ಹೋಗಿ ಬಿಬಿ ಫಾತಿಮನ ಬಲ್ಲಿ ಮುಂದ ಫಾತಿಮಾ ಜಡಿ ಬಿಚ್ಚಿ ನುಡಿ ಮಾರ್ತಾಳ ಗೌಡ ಗೌಡ ನಿನ್ನ ಮನೆಯ ಭಾಗ್ಯದ ಲಕ್ಷ್ಮಿ ನಿನ್ನ ತೊರಬಾಗ್ಲದಿಂದ ಹೋಗ್ಯಾಳೋ ಚಿಟ್ಟಿ ಬಾಗ್ಲದಿಂದ ಇಲಾಸ್ ಗಿತ್ತಿ ಪ್ರವೇಶ ಮಾಡ್ಯಾಳ ಹೌದು ಹೌದು ಗೌಡ ಇದಕ್ಕ ಪರಿಹಾರ ಇಲ್ಲ ಹೌದು ಯಾವ ಏನು ಮಾಡಿದ್ರು ಪಾಪ ನನ್ನ ಕರ್ಮ ಪರಿಹಾರ ಆಗತ್ತದ ನನ್ನ ಕಾಡಾಟ ದೂರ ಆಗತ್ತದ ಹೇಳು ಹೌದು ಹೌದು ಅವಾಗ ಹೇಳತ್ತಳ ಬಿ ಹೇ ಗೌಡ ಇದಕ್ಕೊಂದು ಪರಿಹಾರ ಅದ ಹೌದು ಹೌದು ಏನದ ಪರಿಹಾರ ಮಂಗಳಾರ ಮನಿ ಸಾರಸು ಜಗದಿ ಮ್ಯಾಗ ರಂಗ ಹಾಕು ಎಡಕ್ಕೆ ಬರಕ್ಕೆ ಸಮಯ ಹಚ್ಚು ಹೌದು ಜಡಿ ಕೂಸಿಗೆ ತಂದು ಠಾರ್ ಹೊಡೆದ ನಿನ್ನ ಕಾಡಾಟ ದೂರ ಆಗತ್ತದ ಇಲ್ಲಾದ್ರೂ ದೂರ ಆಗಲ್ಲ ಯಾಕಗ ನಾಗರೇಗೌಡ ಹಳ್ಳಿ ಮನೆಗೆ ಬಂದ ಮಂಗಳಾರ ದಿನ ಇಡೀ ಮನೆಯೆಲ್ಲ ಸಾರಸದ ಜಗದಿ ಮ್ಯಾಗ ರಂಗ ಹಾಕ ಕುಂಭ ಹಾಕ್ತಾನ ಎಡಕ ಬಲಕ ಸಮಯ ಹಚ್ತಾನ ರಾಜವಾಡ ದೊಡ್ಡ ಗೌಡ ಇದ್ದ ತನ್ನ ವಾಡ್ಯಾದಿಂದ ಹೊರಗೆ ಬಂದ ತಿಾನ ಹೌದೌದು ಹುಡುಗರೆಲ್ಲ ಅಂಗಳದಾಗ ಆಡ್ತಿವ್ ಹೌದು ಬಡವಿ ತಾಮಟಿಗರ ಪೈಕಿ ಒಬ್ಬ ಕೆಡಮಗಳು ಒಂದು ಕೂಸು ಹಡದ ಬಳಕ ಗಂಡ ತೀರ್ಕೊಂಡಿದ್ದ ಆ ಖುಶಿಗೆ ಊರಾಗ ಬಿಟ್ಟು ಇನ್ನೊಬ್ಬರು ಅಡವಿ ಕೆಲಸಕ್ಕೆ ಹೋಗ್ಯಾಳ ಹೌದು ಹೆಣಮಗಳ ಜೊತೆ ಇನ್ನೊಬ್ಬರಲ್ಲಿ ಅಡವಿ ಕೆಲಸಕ್ಕೆ ಹೌದು ಜಡಿ ಖುಷಿಗೆ ಊರಾಗ್ ಬಿಟ್ಟಾಳ ಆ ಕೂಸ ಅಡ್ಕೋತ ಅಡ್ಕೋತ ಹುಡುಗರದೊಳಗ ಹಳ್ಳಗತಿತ್ತು ನಾಗರಿಗು ವಿಚಾರ ಮಾಡದ ಇದು ಈ ಖುಷಿಗೆ ಒಯ್ದು ಠಾರ್ ಹೊಡಿಬೇಕಂದ ಹೌದು ಹೌದು ಬಡವಿ ಇಲ್ಲ ಮಗ ಹಿಂದ ಮುಂದೆ ಕೇಳೋರು ಹೇಳೋರು ಯಾರು ಇಲ್ಲ ಈ ಖುಷಿ ಒಯ್ದು ಠಾರ್ ಹೊಡಿಬೇಕಂತೇಳಿ ಜಡಿ ಖುಷಿಗೆ ತೊಂಡು ತನ್ನ ವಾಡಕ್ ತೊಂಡು ಹೋಗಿ ತನ್ನ ಕೂಸು ಚರ ಚರ ಚೀರ್ ಕಟುಕ ಎಲ್ಲದ ಹೌದು ಇರಲಾರದಂತ ಗೌಡ ತನ್ನ ಮ್ಯಾಗ ತಂದು ಕೂಶಿನ ಚಂಡ ಕಡಕ ಮಾಡತಾನ ತನ್ನ ಸ್ವಾರ್ಥಕ್ಕಾಗಿ ಹೌದೌದು ನೋಡ್ರಿ ಬಂಧುಗಳೇ ಬಡಿವಿ ನೀಲಮ್ಮ ಎಲ್ಲ ಹೆಣ್ಮಕ್ಳ ಜೊತೆ ಕಸ ತೆಗಿತಿದಳು ಇನ್ನೊಬ್ರು ಅಡವಿ ಕೆಲಸ ಮಾಡ್ತಿದ್ಳು ಕೂಲಿ ಕೆಲಸ ಮಧ್ಯಾಹ್ನ ಸಮಯ ದೊಡ್ಡ ಗಿಡ ನೆಳ್ಳ ನೋಡಿ ಎಲ್ಲರೂ ಊಟಕ್ಕೆ ಕೂತ್ರು ಈಕಿನ್ನು ಬಡವಿ ಹೆಣ್ಮಗಳಿದ್ಳು ತನ್ನ ಬುತ್ತಿ ಬಿಚ್ಚಿ ತುತ್ತ ತೆಗೆದು ಬಾಯಿ ಒಳಗಿಡುತ್ತಾಳ ಕೆಟ್ಟ ಕೈ ಹತ್ತಲು ಗತ್ತು ಹೌದೌದು ಅವಾಗ ಬಡವಿ ನೀಲಂ ವಿಚಾರ ಮಾಡ್ತಾಳ ಎಂದು ಹತ್ತಲಾರದಂತ ಆನ ಇವತ್ತು ಕೈ ಹತ್ತಿದ್ರೆ ಏನು ಕಾರಣ ಇದ್ದಿರಬಹುದು ಹೌದು ಇದು ನಾನು ಒಂದು ಜಡಿ ಖುಷಿಗೆ ನಾವು ಬಿಟ್ಟು ಬಂದಿದ್ದು ಯಾರೇ ನನ್ನ ಮಗನಿಗೆ ಒಂದೇಟ್ ಹೊಡೆದಾರು ಯಾರು ಬೈದಾರೋ ಯಾರು ಏನು ಅಂದಾರೋ ನನ್ನ ಮಗನಿಗೆ ನೋವು ಆಗೋ ಹಂಗೆ ಯಾರು ಏನು ಅಂದಾರೇನು ಹೌದು ಹೌದು ಅದೇ ಕಾರಣಕ್ಕಾಗಿ ಕೈ ಹತ್ತಲಬಹುದು ಅಂತ ಹೇಳಿ ಬುತ್ತಿ ಹಂಗೆ ಸರಿಸಿಟ್ಲು மக்கணாபுர ஊருக்கு வர்த்தாத்தாள் ஓடி உடுக்கத்தா ஒன்று இடங்க கடை திருத்தா கூச சிங்காங்க ನಿನ್ನ ತಂದಿ ತೀರಿದ ಬಳಕನ ಈ ಶರೀರ ಇಡಬಾರ್ದಿತ್ತು ಕಂದ ಆದ್ರ ನಾ ಇಲ್ಲಿ ಯಾನ ಜೀವನ ತೆಗೆದಿದ ನಿನ್ನ ಮುಖ ನೋಡಿ ಜೀವನ ತೆಗೆದಿದ ಕುಮಾರ ನಿನ್ನ ಮುಖ ತೋರಿಸು ತರ್ಸುಯ್ಯಪ್ಪ ಕುಮಾರ ಕಂದ ನಿನಗ ಬಿಟ್ಟು ನಾ ಅಡಿ ಯಾರಿನಕ್ಕ ಹೋಗಿದ ತಿಳಿ ನನಗ ನೀಡ್ತಾ ಇದೀನಿ ಅಪ್ಪ ಬಡ್ತಾನದ ಯಾರೇ ಒಂದ ಎಂಟತ್ ರೂಪಾಯಿ ಕೊಟ್ರ ಮನಿ ನಡೀತದ ಕುಮಾರ ಎಲ್ಲಾದ್ರೂ ಮನಿ ನಡಗಿಲ್ಲ ಹೋಗಿದ ಕಂದ ಎಲ್ಲಿದ್ದಾರಯಪ್ಪಾ ಕುಮಾರ ಬಾ ಕಂದ ನಿನ್ನ ಮುದ್ದ ಮುಖ ತೋರಿಸು ಕರುಣೆ ತೋರಿಸು ಎಪ್ಪ ನಿನ್ಗ ಬಿಟ್ಟು ಎಲ್ಲಿ ಅಗಲಿ ಹೋಗಂಗಿಲ್ಲ ಕಂದ ಕುಮಾರ ಕಂದ್ ಹೌದು ಎಲ್ಲಿ ಸಿಗಬೇಕ್ರಿ ಒಬ್ಬ ಗಿರಸ್ತ ಬಂದು ತಾಯಿ ಹೇಳುತ್ತಾನಿ ಯಾಕೆ ಕೂಶಿನ ಕಾಲ ಅಳ್ಳಗತ್ತಿದಿ ಯಾಕೆ ಕರುಣೆ ಇಲ್ಲದ ಕಟುಕ ಹೌದು ತನ್ನ ಜಗಲಿ ಮೇಯ್ದು ನೀನು ಖುಷಿಯಾಗಿ ಚಂಡದ ಹಣ್ಣ ಕಡ ಮಾಡ ನೀಲ ಮತ್ತಳ ಭಗವಂತ ഭഗവത്ത കുടുക എട്ട ಲೆಚ್ಚದಾಗ ನನ್ನ ನನಗೆಲ್ಲ ದೇವರು ಕಲ್ಲಾದರ ಒಂದರ ದೇವರ ನನ್ನ ಮ್ಯಾಗ ಕರುಣಿ ತೋರಂಗಿಲ್ಲ ನಾ ಬಡವಿ ಎತ್ತಂತ ಹೇಳಿ ನನ್ನ ಮ್ಯಾಗ ಯಾರು ಕರುಣಿ ಎತ್ತಗೊಲಿಲ್ಲ ನನ್ನ ಅದೇ ಒಂದು ದೇವರ ಉಳಿದಿಲ್ಲ ಭಗವಂತ ಏನನಾ ಹಂಗ ಮಾಡ್ಲತ್ತೇ ಅಳತ್ತಾಳ ಬಂಧುಗಳೇ ಹೌದು ಮನ್ಯಾಗ ಬಂದು ಬಡವಿ ನೆಲಮ್ಮ ಏಳು ದಿವಸ ಉಪ್ಪಾಸಿರುತ್ತಾಳೆ ಏಳು ದಿವಸ ಉಪ್ಪಾಸ ಮನಗುತ್ತಾಳೆ ಹೌದು ಗುಡ್ಡದ ಮ್ಯಾಗ ಶುದ್ಧ ಮತ್ತು ಬೆರು ಹೌದು ಸಾಧುನ ರೂಪ ತೊಡತಾನ ಮ್ಯಾಗ ಕೆವಿ ಹಾಕ್ತಾನ ಕೊಳ್ಳಾಗ ರುದ್ರಾಕ್ಷಿ ಹಾಕ್ತಾನ ಕೈಯಾಗ ದಂಡಕೋಲ ಜೋಳಿಗೆ ಹಿಡಿತನ ಮಕ್ಕಳ ಊರಿಗೆ ಭೌತಿ ಭಿಕ್ಷಾಂದೇ ಭೌತಿ ಭಿಕ್ಷಾಂದೇ ಭೌತಿ ಭಿಕ್ಷಾಂದೇ ಭೌತಿ ಭಿಕ್ಷಾಂದೆ ಬಡವಿ ನೀಲಮ್ಮನ ಮನೆ ಮುಂದೆ ಬಾಯಿಲ ಮುಂದೆ ಹೋಗಿ ನಿಂತ ತಾಯಿ ಭೌತಿ ಭಿಕ್ಷಾಂದೆ ತಾಯಿ ಬಡವಿ ನೀಲಮ್ಮತ್ತಳ ಎಪ್ಪ ನೀ ಯಾರಿದ್ದಿ ಎದ್ದು ಒಂದು ಖುಷಿಗೆ ಕಳ್ಕೊಂಡು ದುಃಖದಾಗ ನಾ ಕುತ್ತಿದ್ದ ಏಳು ದಿವಸ ಉಪ್ಪಾಸಿದ್ದ ನನಗೆ ಇಲ್ಲ ನಿನಗೆ ಎಲ್ಲಿ ಹಾಕಲಿ ಹೋಗು ಮುಂದಿನ ಮನೆಗೆ ಹೌದು ಹೌದು ಯವ್ವ ನಾನು ಏಳು ದಿನ ಉಪ್ಪಾಸಿದ್ದಂದ ಹೌದು ಅಮಶಿದ ಮತ್ತೆ ಆನಂದ ನಾನು ಏಳು ದಿವಸ ಉಪ್ಪಾಸಿದ್ದ ಏನಾರೇ ನೋಡ ನಿನ್ನ ಮನೆ ಒಳಗೆ ಏನೇ ನನಗೆ ಹೊಟ್ಟಿಗೆ ಹಾಕ ಯವ್ವ ಹೌದು ನೋಡ್ತಾಳ ಅಡಿಕೆಲಿ ಎಲ್ಲ ಇಳಿಸಿ ಒಂದ್ ಸ್ವಲ್ಪ ಜ್ವಾಳ ಸಿಕ್ಕು ಹೌದು ಜ್ವಾಳ ಕುಟ್ಟಿ ಅಂಬಲಿ ಮಾಡ್ತಾಳ ಎಪ್ಪ ಪ್ರಸಾದ್ ಸ್ವೀಕಾರ ಮಾಡು ತಾಯಿ ನಿನ್ನ ಮನೆಯೊಳಗ ಕಂದಿಲ್ಲ ನಿನ್ನ ಮಗನಿಗೆ ತಗೊಂಡು ಊಟನೇ ಮಾಡ್ತ ಇಲ್ಲದ್ರೂ ಊಟ ಮಾಡಂಗಿಲ್ಲ ಹೌದು ಮಗ ಎದ್ರು ಉಣ್ತಾ ಇಲ್ಲದ್ರು ಉಣಂಗಿಲ್ಲ ಅಂದಾಗ ಎಪ್ಪ ಎಂತ ಪರೀಕ್ಷೆ ಮಾಡಿ ಎದ್ದು ಒಂದು ಜಡಿ ಕಂದಾಗ ನಾಗರೇಗೌಡ ಟಾರ್ವಾಡದ ಎಲ್ಲಿ ತರ್ಲಿ ನನ ಕೂಸ ಇಲ್ಲ ಅಂಗಳದಾಗ ಹೋಗಿ ನಿದ್ರು ನಾಗರೇಗೌಡರು ಕಡೆ ಹೋಗು ನಿನ್ನ ಮಗನ ಹೆಸರಲ್ಲಿ ಕೂಗು ನಿನ್ನ ಮಗ ಬರ್ತದ ನಿನ್ನ ಮಗನಿಗೆ ತಗೊಂಡು ಊಟ ಮಾಡ್ತಂದ ಅವಾಗ ಬಡವಿ ನೀಲಮ್ಮ ಓಡಿ ಬಂದಳು ನಾಗರೇಗೌಡರು ಕಂದ ಕುಮಾರ ಎಲ್ಲಿದ್ದು ಬಾ ಮಗು ತಿಳಿ ಕೂ ಚೀರುತ್ತಾಳ ಕೂಸ ನಾಗರೇಗೌಡನ ಮನೆಯ ಹಿಂದೆ ಓಡಿ ಬಂದು ತಾಯಿಗೆ ಟೆಕ್ಕಿಗೆ ಬೀಳುತ್ತದ ತಾಯಿ ಮಗನಿಗೆ ಕೂಡಸ್ತಾನ ನಮ್ಮ ಶುದ್ಧ ಮತ್ತೆ ಮಾಡ್ದ ಶುದ್ಧಿಗೆ ಮಾಡದ

இடலிப்ப வச சவாசா

मेले इला कले वयो मनस यार मेल इड़ कलाई वयंदो मनस சவாசா கல்லாகி வைக்கோ மனசா

मेरे यो वा ಮನಸ್ಸ ನೀನು ಬಂದು ಎಲ್ಲಿ ಹೋಗ വാടി താല് ഇത്തോടി ഭ്രോ തന്നെ കാടി താല ഇത്ത ഗൂടി ഞാന Hello. Hello.